He wants to give every one of you His salvation.
ನಿಮ್ಮಲ್ಲಿ ಪ್ರತಿಯೊಬ್ಬರಿಗೆ ಆತನು ತನ್ನ ರಕ್ಷಣೆಯನ್ನು ಕೊಡಬೇಕೆಂದಿದ್ದಾನೆ.
Every home, every home is going to receive the light of the Lord.
ಪ್ರತಿ ಮನೆಯಲ್ಲಿ, ಪ್ರತಿ ಮನೆಯಲ್ಲಿ ಕರ್ತನ ಬೆಳಕನ್ನು ಸ್ವೀಕರಿಸಲಿಕ್ಕಿದ್ದೀರಿ.
Now we are going to meditate about the Lord shall be a light unto me.
ಈ ಸಾಯಂಕಾಲ ಸಮಯದಲ್ಲಿ ನಾವು ಕರ್ತನು ನನಗೆ ಬೆಳಕಾಗಿದ್ದಾನೆ ಎನ್ನುವುದನ್ನು ಕುರಿತು ಧ್ಯಾನ ಮಾಡಲಿಕ್ಕಿದ್ದೇವೆ.
He is going to make our lives shine for His glory.
ಆತನು ನಮ್ಮ ಜೀವನಗಳನ್ನು ಆತನ ಮಹಿಮೆಗೋಸ್ಕರ ಪ್ರಕಾಶಿಸುವಂತೆ ಮಾಡಲಿಕ್ಕಿದ್ದಾನೆ.
If you read Micah chapter seven verse eight,
ಮೀಕನ ಪ್ರವಾದನೆ ಗ್ರಂಥದ ಏಳನೇ ಅಧ್ಯಾಯದ ವಚನ ಎಂಟು ನಾವು ಓದುವುದಾದರೆ,
it says, when I sit in darkness, the Lord shall be a light unto me.
ನಾನು ಕತ್ತಲೆಯಲ್ಲಿ ಕೂತಿದ್ದರೂ ಕರ್ತನು ನನಗೆ ಬೆಳಕಾಗಿರುವನು ಎಂಬುದಾಗಿ ಅದು ಹೇಳ್ತಾ ಇದೆ.
In the same way, if you read Isaiah chapter two verse five,
ಅದೇ ರೀತಿಯಾಗಿ ಯೆಶಾಯ ಎರಡನೇ ಅಧ್ಯಾಯದ ವಚನ ಐದು ನಾವು ಓದುವುದಾದರೆ,
come, let us walk in the light of the Lord.
ಕರ್ತನ ಬೆಳಕಿನಲ್ಲಿ ನಡೆಯೋಣ ಬನ್ನಿ.
My friends, we see in every place, every home, every, every working place, people see darkness.
ನನ್ನ ಸ್ನೇಹಿತರೆ, ಎಲ್ಲಾ ಸ್ಥಳಗಳಲ್ಲಿ, ಎಲ್ಲಾ ಮನೆಗಳಲ್ಲಿ, ಕೆಲಸ ಮಾಡುವ ಸ್ಥಳಗಳಲ್ಲಿ ಜನರು ಬಹಳಷ್ಟು ಕತ್ತಲೆಯನ್ನು ನೋಡ್ತಾ ಇದ್ದಾರೆ.
No happiness or joy in the family life.
ಕುಟುಂಬದ ಜೀವನದಲ್ಲಿ ಸಂತೋಷದ ಆನಂದ ಇಲ್ಲ.
Today you might have come with so much of worries and cares.
ಈ ದಿನ ನೀವು ಬಹಳಷ್ಟು ಚಿಂತೆಗಳಿಂದ, ಅಕ್ಕರೆಗಳಿಂದ ಬಂದಿರಬಹುದು.
The Lord has come to give you light.
ಕರ್ತನು ನಿಮಗೆ ಬೆಳಕನ್ನು ಕೊಡುವುದಕ್ಕಾಗಿ ಬಂದಿದ್ದಾನೆ.
Devil wants to give you the darkness.
ಸೈತಾನನು ನಿಮಗೆ ಕತ್ತಲೆಯನ್ನು ಕೊಡಬೇಕೆಂದಿದ್ದಾನೆ.
Psalm one forty-three verse three says,
ಕೀರ್ತನೆ ನೂರ ನಲವತ್ತ್ ಮೂರು ವಚನ ಮೂರು ಹೇಳ್ತದೆ,
the devil wants us to dwell in darkness.
ಸೈತಾನನು ಕತ್ತಲೆಯಲ್ಲಿ ವಾಸಿಸಬೇಕೆಂದಿದ್ದಾನೆ.
But the word of God says, the Lord is the light of the world.
ಆದರೆ ದೇವರ ವಾಕ್ಯ ಹೇಳ್ತದೆ, ಲ್- ಕರ್ತನು ಲೋಕಕ್ಕೆ ಬೆಳಕಾಗಿದ್ದಾನೆ.
The Lord Jesus Christ is the light of the world.
ಕರ್ತನಾದ ಯೇಸು ಕ್ರಿಸ್ತನು ಲೋಕಕ್ಕೆ ಬೆಳಕಾಗಿದ್ದಾನೆ.
He wants to make your life shine.
ಆತನು ನಿಮ್ಮ ಜೀವನ ಪ್ರಜ್ವಲಿಸುವಂತೆ ಮಾಡಬೇಕೆಂದಿದ್ದಾನೆ.
And if you read John chapter one verse nine,
ಯೋಹಾನ ಮೊದಲನೇ ಅಧ್ಯಾಯದ ವಚನ ಒಂಬತ್ತು ನೀವು ಓದುವುದಾದರೆ, ಅಲ್ಲಿ ಹೀಗೆ ನಾವು ಓದುತ್ತಾ ಇದ್ದೇವೆ,
there we read like this. Jesus was the true light.
ಯೇಸುವೇ ನಿಜವಾದ ಬೆಳಕಾಗಿದ್ದಾನೆ.
True light.
ನಿಜವಾದ ಬೆಳಕು.
Today you are going to enjoy the brightness of His light.
ಇವತ್ತು ನೀವು ಆತನ ಬೆಳಕಿನ ಪ್ರಕಾಶವನ್ನು ಆನಂದಿಸಲಿಕ್ಕಿದ್ದೀರಿ.
The presence of God is here.
ಆ ದೇವರ ಪ್ರಸನ್ನತೆ ಇಲ್ಲಿದೆ.
God is going to make everyone shine for His glory.
ದೇವರು ಪ್ರತಿಯೊಬ್ಬರು ಕೂಡ ಆತನ ಮಹಿಮೆಗೋಸ್ಕರ ಪ್ರಕಾಶಿಸುವಂತೆ ಮಾಡಲಿಕ್ಕಿದ್ದಾನೆ.
Firstly, let us see how we can receive this light.
ಮೊದಲನೇದಾಗಿ ಹೇಗೆ ಈ ಬೆಳಕನ್ನು ನಾವು ಪಡೆಯಬಹುದೆಂಬುದಾಗಿ ನೋಡೋಣ.
If you read Second Corinthians chapter four, verse six,
ಎರಡನೇ ಕೊರಿಂಥಿ ನಾಲ್ಕನೇ ಅಧ್ಯಾಯದ ವಚನ ಆರು ನೀವು ಓದುವುದಾದರೆ,
it says, God commanded the light to shine out of darkness.
ಕತ್ತಲೆಯೊಳಗಿಂದ ಬೆಳಕು ಪ್ರಕಾಶಿಸಲಿ ಎಂಬುದಾಗಿ ದೇವರು ಆಜ್ಞಾಪಿಸಿದ್ದಾನೆ ಎಂದು ಅದು ಹೇಳ್ತಾ ಇದೆ.
Light to shine in our hearts first.
ಮೊದಲನೇದಾಗಿ ನಮ್ಮ ಹೃದಯಗಳಲ್ಲಿ ಬೆಳಕು ಪ್ರಕಾಶಿಸಲಿ ಎಂಬುದಾಗಿ ಹೇಳಿದಾನೆ.
And it says to give the light of the knowledge of the glory of God in the face of Jesus Christ.
ಮಾತ್ರವಲ್ಲದೆ ದೇವರ ಜ್ಞಾನವೆಂಬ ಮಹಿಮೆಯನ್ನು ಯೇಸು ಕ್ರಿಸ್ತನ ಮುಖದಲ್ಲಿ ತೋರಿಸಲಿಕ್ಕಾಗಿದ್ದಾನೆ.
If you read Genesis chapter one, verses two and three,
ಆದಿಕಾಂಡ ಮೊದಲನೇ ಅಧ್ಯಾಯದ ಎರಡು ಮೂರು ವಚನಗಳು ನೀವು ಓದುವುದಾದ್ರೆ
there we read, in the beginning, the darkness was upon the earth.
ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಆದಿಯಲ್ಲಿ ಭೂಮಿಯ ಮೇಲೆ ಕಾರ್ಗತ್ತಲಿತ್ತು.
And God said, let there be light.
ಮತ್ತು ದೇವರು ಹೇಳಿದಾನೆ, ಅಲ್ಲಿ ಬೆಳಕಾಗಲಿ, ಅಲ್ಲಿ ಬೆಳಕಾಗಲಿ, ಮತ್ತು ಬೆಳಕುಂಟಾಯಿತು.
Let there be light. And the light came. We read in Psalm eighteen twenty-eight,
ಕೀರ್ತನೆ ಹದಿನೆಂಟು ಇಪ್ಪತ್ತೆಂಟರಲ್ಲಿ ನಾವು ಓದುತ್ತೇವೆ.
Second Samuel twenty-two twenty-nine,
ಎರಡನೇ ಸಮುವೇಲ ಇಪ್ಪತ್ತೆರಡು ಇಪ್ಪತ್ತೊಂಬತ್ತರಲ್ಲಿ,
the Lord my God will enlighten my darkness.
ನನ್ನ ಕರ್ತನಾದ ದೇವರು ನನ್ನ ಕತ್ತಲೆಯನ್ನು ಬೆಳಕಾಗುವಂತೆ ಮಾಡುತ್ತಾನೆ.
Psalm twenty-seven verse one, David experienced that light in his life.
ಕೀರ್ತನೆ ಇಪ್ಪತ್ತೇಳನೇ ಅಧ್ಯಾಯದ ವಚನ ಒಂದರಲ್ಲಿ ದಾವೀದನು ತನ್ನ ಜೀವನದಲ್ಲಿ ಆ ಬೆಳಕನ್ನು ಅನುಭವಿಸಿದ್ದಾನೆ.
He experienced that in his life,
ಆತನ ಅದನ್ನು ತನ್ನ ಜೀವನದಲ್ಲಿ ಅನುಭವಿಸಿ ಮತ್ತು ಆತನು ಹೇಳ್ತಾನೆ,
and he says, the Lord is my light and my salvation.
ಕರ್ತನು ನನಗೆ ಬೆಳಕು ರಕ್ಷಕನು ಆಗಿದ್ದ.
My precious brothers and sisters, the Lord says, you are worried about your house.
ನನ್ನ ಅಮೂಲ್ಯ ಸಹೋದರ ಸಹೋದರಿ, ಕರ್ತನು ಹೇಳ್ತಾನೆ, ನಿನ್ನ ಮನೆಯನ್ನು ಕುರಿತು ನೀನು ಚಿಂತಿಸ್ದೆ, ನಿನಗೆ ಸಮಾಧಾನವಿಲ್ಲ.
Oh, we don't have peace. All the time fighting with each other.
ಎಲ್ಲಾ ಸಮಯಗಳಲ್ಲಿ ಒಬ್ಬರೊಂದಿಗೊಬ್ಬರು ಜಗಳವಾಡುವುದು,
All the time we don't have this and that.
ಎಲ್ಲಾ ಸಮಯಗಳಲ್ಲಿ ಅದಿಲ್ಲ ಇದಿಲ್ಲ ಎಂದು ಹೇಳುವಂಥದ್ದು, ಆಶೀರ್ವಾದವಿಲ್ಲ.
No blessing. But today, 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 the Lord says, I'll give you salvation.
ಆದ್ರೆ ಇವತ್ತು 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 ಕರ್ತನು ಹೇಳ್ತಾನೆ, ನಾನು ನಿನಗೆ ರಕ್ಷಣೆಯನ್ನು ಕೊಡ್ತೇನೆ.
He wants to give every one of you his salvation.
ನಿಮ್ಮಲ್ಲಿ ಪ್ರತಿಯೊಬ್ಬರಿಗೆ ಆತನು ತನ್ನ ರಕ್ಷಣೆಯನ್ನು ಕೊಡಬೇಕೆಂದಿದ್ದನು.
He gave his life on the cross.
ಆತನು ಕ್ರೂಜೆಯ ಮೇಲೆ ತನ್ನ ಜೀವವನ್ನು ಅರ್ಪಿಸಿದ್ದಾನೆ.
Through that, he wants to give everybody, give all of you his salvation.
ಅದರ ಮೂಲಕವಾಗಿ ನಿಮ್ಮಲ್ಲಿ ಪ್ರತಿಯೊಬ್ಬರಿಗೆ ಆತನು ತನ್ನ ರಕ್ಷಣೆಯನ್ನು ನೀಡಬೇಕೆಂದಿದ್ದಾನೆ.
He remove, he'll remove all darkness from your home.
ಆತನು ನಿಮ್ಮ ಮನೆಯಿಂದ ಎಲ್ಲಾ ಕತ್ತಲೆಯನ್ನು ತೆಗೆದು ಹಾಕುತ್ತಾನೆ.
Do you believe that?
ನೀವು ಅದನ್ನು ನಂಬ್ತೀರಾ?
This is going to happen today.
ಈ ಹೊತ್ತೇ ಅದು ನಿಮ್ಮಲ್ಲಿ ಆಗಲಿಕ್ಕಿದೆ.
Every home, every home is going to receive the light of the Lord.
ಪ್ರತಿ ಮನೆಯಲ್ಲಿ, ಪ್ರತಿ ಮನೆಯಲ್ಲಿ ಕರ್ತನ ಬೆಳಕನ್ನು ಸ್ವೀಕರಿಸಲಿಕ್ಕಿದ್ದೀರಿ.
The Lord said, I want to come to your house and make your house shine.
ಕರ್ತನು ಹೇಳಿದಾನೆ, ನಾನು ನಿನ್ನ ಮನೆಗೆ ಬರಬೇಕೆಂದಿದ್ದೇನೆ, ನಿಮ್ಮ ಮನೆಯು ಪ್ರಕಾಶಿಸುವಂತೆ ಮಾಡುತ್ತೇನೆ,
Let there not be any darkness anymore.
ಮತ್ತಿನ್ನೆಂದಿಗೂ ಎಲ್ಲಿ ಕತ್ತಲೆ ಇರುವುದಿಲ್ಲ.
When the Lord comes to your house, it will be a real Christ-centered home.
ಕರ್ತನು ನಿನ್ನ ಮನೆಗೆ ಬಂದಾಗ ಅದು ನಿಜವಾಗಿಯೂ ಕೂಡ ಕ್ರಿಸ್ತನ ಕೇಂದ್ರ ಸ್ಥಾನವಾಗಿರುವಂತ ಮನೆಯಾಗಿರ್ತದೆ.
Amen.
My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
we are going to have a prayer get together at Bethesda Prayer Center at Karunya Nagar, which is in Coimbatore.
ಕೊಯಂಬತ್ತೂರಿನಲ್ಲಿರುವ ಕಾರುಣ್ಯ ನಗರದಲ್ಲಿ ಇರುವ ಬೆಥೆಸ್ದಾ ಕೇಂದ್ರದಲ್ಲಿ ನಾವು ಪ್ರಾರ್ಥನೆ ಕೂಟ ನಡೆಸಲಿದ್ದೇವೆ.
Yes, we are going to pray that God will turn your sorrow into joy.
ದೇವರು ನಿಮ್ಮ ದುಃಖ ಸಂತೋಷವಾಗಿ ಮಾರ್ಪಡುವುದಕ್ಕಾಗಿ ಪ್ರಾರ್ಥನೆ ಮಾಡಲಿದ್ದೇವೆ.
So come with all your family members.
ನಿಮ್ಮ ಎಲ್ಲ ಕುಟುಂಬ ಸದಸ್ಯರೊಂದಿಗೆ ಬನ್ನಿರಿ.
Let God wipe away their tears and do miracles for them.
ದೇವರು ನಿಮ್ಮ ಕಣ್ಣೀರನ್ನು ಒರೆಸಿ ನಿಮಗಾಗಿ ಅದ್ಭುತಗಳನ್ನು ಮಾಡುವುದಕ್ಕಾಗಿ.
We lay hands on everyone who comes and pray for them in the name of Jesus.
ಇಲ್ಲಿ ಬರುವ ಪ್ರತಿಯೊಬ್ಬರಿಗಾಗಿ ಅವರ ಮೇಲೆ ಕೈಯನ್ನಿಟ್ಟು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ.
And the hand of Jesus will come upon them.
ಯೇಸುವಿನ ಹಸ್ತ ಅವರ ಮೇಲೆ ಬರುತ್ತದೆ.
It'll come upon you.
ಅದು ನಿಮ್ಮ ಮೇಲೆ ಬರುವುದು.
And you will go back with your sorrow turned into joy.
ನಿಮ್ಮ ದುಃಖವು ಆನಂದಕ್ಕೆ ಬದಲಾಗಿ ಹಿಂತಿರುಗಿ ಹೋಗುವಿರಿ.
You can come and stay there.
ನೀವು ಅಲ್ಲಿ ಬಂದು ತಂಗಬಹುದು.
Food facilities are available.
ಊಟದ ಸೌಲಭ್ಯಗಳು ಲಭ್ಯವಿವೆ.
Transport facilities are available from the city of Coimbatore.
Coimbatore ನಗರದಿಂದ ಸಾರಿಗೆ ವ್ಯವಸ್ಥೆ ಕೂಡ ಲಭ್ಯವಿದೆ.
Just come.
ಅದಕ್ಕಾಗಿ ಬನ್ನಿರಿ.
Call the number on the screen and they'll give you all the information.
ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ. ಎಲ್ಲ ಮಾಹಿತಿ ಅವರು ನಿಮಗೆ ಕೊಡುವರು. ಕಾರುಣ್ಯ ನಗರದಲ್ಲಿ ನಡೆಯುವ ಬೆಥೆಸ್ದಾ ಆಶೀರ್ವಾದ ಕೂಟಕ್ಕೆ ಡಾಕ್ಟರ್ paul dhinakaran ಮತ್ತು ಅವರ ಕುಟುಂಬವು ನಿಮಗೆ ವೈಯಕ್ತಿಕ ಆಹ್ವಾನವನ್ನು ನೀಡಿದೆ. ದಿನಾಂಕ ಭಾನುವಾರ ಜುಲೈ ಏಳರಂದು, ಸಮಯ ಮಧ್ಯಾಹ್ನ ಎರಡು ಗಂಟೆಗೆ. ವಸತಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ತಕ್ಷಣ ಒಂಬತ್ತು ನಾಲ್ಕು ಎಂಟು ಏಳು ಎಂಟು ನಾಲ್ಕು ಆರು ಆರು ಶೂನ್ಯ ಒಂದು ಈ ಸಂಖ್ಯೆಗೆ ಸಂಪರ್ಕಿಸಬಹುದು.